ನೀವು ನೋಡ್ತಾ ಇದ್ದೀರಾ Vijaya Times. ಇದು ಈ ಹೊತ್ತಿನ HEADLINES. Dharmasthala ದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಸೃಷ್ಟಿ. ಪಾಂಗಳದಲ್ಲಿ ಮೂವರು ಯೂಟ್ಯೂಬರ್ಗಳ ಮೇಲೆ ದಾಳಿ, ಸ್ಥಳೀಯ ದುಷ್ಕರ್ಮಿಗಳಿಂದ ಹಲ್ಲೆ, ಮೂವರು ಆಸ್ಪತ್ರೆಗೆ ದಾಖಲು. ವಾಹನಗಳ ಮೇಲೂ ಕಲ್ಲು ತೂರಾಟ, ಗಾಜು ಪುಡಿಪುಡಿ. ಗಲಾಟೆ ನಿಲ್ಲಿಸಲು ಪೊಲೀಸರಿಂದ ಲಾಠಿ ಚಾರ್ಜ್. ಹಲ್ಲೆಯ ಬೆನ್ನಲ್ಲೇ ಧರ್ಮಸ್ಥಳದಲ್ಲಿ ಪೊಲೀಸ್ ನಿಯೋಜನೆ. ಸೌಜನ್ಯ ಪರ ಹೋರಾಟಗಾರರಾದ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್ ವಿರುದ್ಧ ಎಫ್ಐಆರ್ ದಾಖಲು. ವರದಿಗಾರ ಹರೀಶ್, ಕ್ಯಾಮರಾಮ್ಯಾನ್ ನವೀನ್ ಮೇಲೆ ಹಲ್ಲೆ ಆರೋಪ. ಮಹೇಶ್ ತಿಮರೋಡಿ ಗ್ಯಾಂಗ್ನಿಂದ ಚಾನೆಲ್ನ ರಿಪೋರ್ಟರ್ ಹಾಗೂ ಕ್ಯಾಮರಾಮ್ಯಾನ್ ಮೇಲೆ ಹಲ್ಲೆ ಎಂದು ಆರೋಪ. ಬೆಳ್ತಂಗಡಿ ಠಾಣೆಯಲ್ಲಿ ಎಫ್ಐಆರ್ ದಾಖಲು, ಕ್ರಮಕ್ಕೆ ಆಗ್ರಹ. ಇಂದು ಧರ್ಮಸ್ಥಳದ ನೇತ್ರಾವತಿ ತೀರದಲ್ಲಿ ಒಂಬತ್ತನೇ ದಿನದ ಶೋಧ ಕಾರ್ಯ ಆರಂಭ. ಎಸ್ಐಟಿಯಿಂದ ಎಚ್ಚರಿಕೆಯ ಹೆಜ್ಜೆ, ಜೆಸಿಬಿ ಬಳಸದೆ ಕಾರ್ಮಿಕರಿಂದಲೇ ಉತ್ಖನನ ಕಾರ್ಯ. ನಿನ್ನೆ ಹದಿಮೂರನೇ ಪಾಯಿಂಟ್ ಬದಲು ಬಂಗ್ಲೆಗುಡ್ಡೆಯ ಹನ್ನೊಂದು ಎ ಸ್ಪಾಟ್ನಲ್ಲಿ ಕಾರ್ಯಾಚರಣೆ. ಇಂದು ಹದಿಮೂರನೇ ಪಾಯಿಂಟ್ನ ಶೋಧ ಕಾರ್ಯಾಚರಣೆ ನಡೆಯುತ್ತಾ? ಹೈಕೋರ್ಟ್ ಆದೇಶ ಧಿಕ್ಕರಿಸಿ ಆಗಸ್ಟ್ ಐದರಂದು ಮುಷ್ಕರದಲ್ಲಿ ಭಾಗವಹಿಸಿದ ನೌಕರರಿಗೆ ಸಂಕಷ್ಟ. ಕರ್ತವ್ಯಕ್ಕೆ ಹಾಜರಾಗದ ಮೂವತ್ತು ಸಾವಿರ ನೌಕರರ ಒಂದು ದಿನದ ಸಂಬಳ ಕಡಿತ. ನೌಕರರು ಗೈರಾಗಲು ಕಾರಣ ಕೇಳಿ ಸಾರಿಗೆ ಇಲಾಖೆಯಿಂದ ನೋಟಿಸ್ ಜಾರಿ. ಮತ್ತೆ ಮುಂದುವರೆದ ಡೊನಾಲ್ಡ್ ಟ್ರಂಪ್ ಹುಚ್ಚಾಟ. ಭಾರತದ ಉತ್ಪನ್ನಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕ. ಶೇಕಡ ಐವತ್ತಕ್ಕೆ ಏರಿಕೆಯಾದ ಉತ್ಪನ್ನಗಳ ಸುಂಕ ಆಗಸ್ಟ್ ಇಪ್ಪತ್ತೇಳರಿಂದಲೇ ಜಾರಿ, ಡೊನಾಲ್ಡ್ ಟ್ರಂಪ್ ಘೋಷಣೆ. ಧರ್ಮಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಸೃಷ್ಟಿ. ಪಾಂಗಳದಲ್ಲಿ ಮೂವರು ಯೂಟ್ಯೂಬರ್ಗಳ ಮೇಲೆ ದಾಳಿ, ಸ್ಥಳೀಯ ದುಷ್ಕರ್ಮಿಗಳಿಂದ ಹಲ್ಲೆ, ಮೂವರು ಆಸ್ಪತ್ರೆಗೆ ದಾಖಲು. ವಾಹನಗಳ ಮೇಲೂ ಕಲ್ಲು ತೂರಾಟ, ಗಾಜು ಪುಡಿಪುಡಿ. ಗಲಾಟೆ ನಿಲ್ಲಿಸಲು ಪೊಲೀಸರಿಂದ ಲಾಠಿ ಚಾರ್ಜ್. ಹಲ್ಲೆಯ ಬೆನ್ನಲ್ಲೇ ಧರ್ಮಸ್ಥಳದಲ್ಲಿ ಪೊಲೀಸ್ ನಿಯೋಜನೆ. ಸೌಜನ್ಯ ಪರ ಹೋರಾಟಗಾರರಾದ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್ ವಿರುದ್ಧ ಎಫ್ಐಆರ್ ದಾಖಲು. ವರದಿಗಾರ ಹರೀಶ್, ಕ್ಯಾಮರಾಮ್ಯಾನ್ ನವೀನ್ ಮೇಲೆ ಹಲ್ಲೆ ಆರೋಪ. ಮಹೇಶ್ ತಿಮರೋಡಿ ಗ್ಯಾಂಗ್ನಿಂದ ಚಾನೆಲ್ನ ರಿಪೋರ್ಟರ್ ಹಾಗೂ ಕ್ಯಾಮರಾಮ್ಯಾನ್ ಮೇಲೆ ಹಲ್ಲೆ ಎಂದು ಆರೋಪ. ಬೆಳ್ತಂಗಡಿ ಠಾಣೆಯಲ್ಲಿ ಎಫ್ಐಆರ್ ದಾಖಲು, ಕ್ರಮಕ್ಕೆ ಆಗ್ರಹ. ಇಂದು ಧರ್ಮಸ್ಥಳದ ನೇತ್ರಾವತಿ ತೀರದಲ್ಲಿ ಒಂಬತ್ತನೇ ದಿನದ ಶೋಧ ಕಾರ್ಯ ಆರಂಭ. ಎಸ್ಐಟಿಯಿಂದ ಎಚ್ಚರಿಕೆಯ ಹೆಜ್ಜೆ, ಜೆಸಿಬಿ ಬಳಸದೆ ಕಾರ್ಮಿಕರಿಂದಲೇ ಉತ್ಖನನ ಕಾರ್ಯ. ನಿನ್ನೆ ಹದಿಮೂರನೇ ಪಾಯಿಂಟ್ ಬದಲು ಬಂಗ್ಲೆಗುಡ್ಡೆಯ ಹನ್ನೊಂದು ಎ ಸ್ಪಾಟ್ನಲ್ಲಿ ಕಾರ್ಯಾಚರಣೆ. ಇಂದು ಹದಿಮೂರನೇ ಪಾಯಿಂಟ್ನ ಶೋಧ ಕಾರ್ಯಾಚರಣೆ ನಡೆಯುತ್ತಾ?
ಹೈಕೋರ್ಟ್ ಆದೇಶ ಧಿಕ್ಕರಿಸಿ ಆಗಸ್ಟ್ ಐದರಂದು ಮುಷ್ಕರದಲ್ಲಿ ಭಾಗವಹಿಸಿದ ನೌಕರರಿಗೆ ಸಂಕಷ್ಟ. ಕರ್ತವ್ಯಕ್ಕೆ ಹಾಜರಾಗದ ಮೂವತ್ತು ಸಾವಿರ ನೌಕರರ ಒಂದು ದಿನದ ಸಂಬಳ ಕಡಿತ. ನೌಕರರು ಗೈರಾಗಲು ಕಾರಣ ಕೇಳಿ ಸಾರಿಗೆ ಇಲಾಖೆಯಿಂದ ನೋಟಿಸ್ ಜಾರಿ. ಮತ್ತೆ ಮುಂದುವರೆದ ಡೊನಾಲ್ಡ್ ಟ್ರಂಪ್ ಹುಚ್ಚಾಟ. ಭಾರತದ ಉತ್ಪನ್ನಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕ. ಶೇಕಡ ಐವತ್ತಕ್ಕೆ ಏರಿಕೆಯಾದ ಉತ್ಪನ್ನಗಳ ಸುಂಕ ಆಗಸ್ಟ್ ಇಪ್ಪತ್ತೇಳರಿಂದಲೇ ಜಾರಿ, ಡೊನಾಲ್ಡ್ ಟ್ರಂಪ್ ಘೋಷಣೆ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.